ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಸಂಚಿಕೆ 442ರಲ್ಲಿ ಏನಾಯಿತು ನೋಡೋಣ ಬನ್ನಿ. ಇಲ್ಲಿ ಲಕ್ಷ್ಮಿ ಮತ್ತು ಕಾವೇರಿ ಇಬ್ಬರು ಕೂಡ ಬಂದಿರ್ತಾರೆ. ಅದೇ ಟೈಮ್ಗೆ ಅಲ್ಲಿ ಮಾದೇವ ಕೂಡ ಇರ್ತಾನೆ. ನೋಡಿದ ತಕ್ಷಣ ಇಲ್ಲಿ ಮಾಧವ್ಯಗೆ ತುಂಬ ಭಯ ಆಗುತ್ತೆ. ರಕ್ಕಸಿಯುಳು ರಕ್ಕಸಿಯುಳು ಅಂತೇಳಿ ಅಲ್ಲಿಂದ ಲಕ್ಷ್ಮಿ ಹಿಂದಕ್ಕೆ ಹೋಗ್ತಾನೆ. ಆಗ ಲಕ್ಷ್ಮಿಗೆ ಒಂದು ಡೌಟ್ ಬರುತ್ತೆ, ಯಾಕೆ ಇಷ್ಟೊಂದು ಇವನಿಂದ ಹೋಗ್ತಾನೆ, ಇಷ್ಟೊಂದು ಯಾಕೆ ಭಯ ಪಡ್ತಾ ಇದ್ದಾನೆ ಅಂತೆಲ್ಲ ಅಂದ್ಕೊತಾ ಇರ್ತಾಳೆ. ಇಲ್ಲಿ ಕಾವೇರಿ ಮಾತ್ರ ಆ ಮಾದೇವಂಗೆ ಬಾಯಿಗೆ ಬಂದಂಗೆಲ್ಲ ಬೈತಾ ಇರ್ತಾಳೆ. ನೀನು ಒಳಗಡೆ ಬಿಟ್ಟಿದ್ದ್ಯಾರು, ನೀನು ಯಾಕೆ ಹಿಂಗೆಲ್ಲ ಓಡ್ತಿದ್ಯಾ, ನಿಂಗೆ ಏನು ಬೇಕು, ನೀನು ಎಲ್ಲಿರ್ಬೇಕು ಅಲ್ಲೇ ಇರಬೇಕು ಅಂತೆಲ್ಲ ಜೋರಾಗಿ ಬೈತಾ ಇರ್ತಾಳೆ. ಆದರೆ ಮಾದೇವ ಮಾತ್ರ ಅಂದರೆ ಆ ಬೆಟ್ಟದ ಮೇಲೆ ನಡೆದಿರ್ತಕ್ಕಂಥ ಘಟನೆ ನೆನೆಸ್ಕೊಂಡು ಅವನು ಭಯ ಪಡ್ಕೊಂಡು ಲಕ್ಷ್ಮಿ ಅಂತ ನಿಂತಿರ್ತಾನೆ. ಅದಾದಮೇಲೆ ಲಕ್ಷ್ಮಿನೇ ಹೇಳ್ತಾಳೆ, ಇಲ್ಲ ಅವ್ರಿಗೆ ಮೋದಕ ಬೇಕಂತೆ, ಅದಕ್ಕೋಸ್ಕರ ಅವರು ಬಂದಿದ್ದಾರೆ ಅಂತೆಲ್ಲ ಹೇಳ್ತಾಳೆ. ಆಗ ಕಾವೇರಿ ಹೇಳ್ತಾಳೆ, ಮೋದಕನೂ ಇಲ್ಲ ಅಂತದಿಲ್ಲ, ಅದೆಲ್ಲ ಕೆಳಗಡೆ ಇದೆ ಹೋಗು ಅಂತೆಲ್ಲ ಜೋರಾಗಿ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗಾಗಲೇ ಅವ್ರ ಕಡೆ ಬಂದ್ಬಿಟ್ಟು ಅಲ್ಲಿಂದ ಅವನ್ನ ಕರ್ಕೊಂಡು ಹೋಗ್ತಾರೆ. ಸಾರಿ ಸಾರಿ ಅಮ್ಮ, ಅವನಿಗೆ ಗೊತ್ತಾಗಲ್ಲ ಏನು, ಹೆಂಗಂದ್ರೆ ಹಂಗೆ ಬರ್ತಾನೆ, ಇಲ್ಲಾಂದ್ರೆ ನುಗ್ತಾನೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಅವ್ರನ್ನ ಕರ್ಕೊಂಡು ಕೆಳಗಡೆ ಹೋಗ್ತಾರೆ. ಇಲ್ಲಿ ಪ್ರತಿಯೊಬ್ಬರು ಕೂಡ ಗಣೇಶನ ವಿಸರ್ಜನೆ ಮಾಡಲಿಕ್ಕೆ ಕಾಯ್ತಾ ಇರ್ತಾರೆ. ಅದೇ ರೀತಿ ಎಲ್ಲ ಕೂಡ ಬಂದು ನಿಂತ್ಕೊಂಡಿರ್ತಾರೆ. ಅದೇ ರೀತಿ ಈಗ ಕೃಷ್ಣ ಹೇಳ್ತಾನೆ, ಪ್ರತಿ ವರ್ಷ ಯಾವ ರೀತಿ ಬಿಡ್ತಾ ಇದ್ರು ಈ ವರ್ಷ ಅದೇ ರೀತಿ ನಡೀಲಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ಓಕೆ, ಆ ಅಪ್ಪನ ಯಾವ ರೀತಿ ನೀವು ಕರ್ಕೊಂಬಂದ್ರು ಅದೇ ರೀತಿ ವಿಜೃಂಭಣೆಯಿಂದ ಕಳಿಸೋಣ ಅಂತ ಪ್ರತಿಯೊಬ್ಬರು ಕೂಡ ರೆಡಿ ಆಗ್ತಾರೆ. ಅದೇ ರೀತಿ ಫಸ್ಟ್ ಇಲ್ಲಿ ಪೂಜೆ ಮಾಡ್ತಾರೆ. ಅದಾದಮೇಲೆ ಲಕ್ಷ್ಮಿ ಮತ್ತು ವೈಷ್ಣವ್ ಇಬ್ಬರು ಕೂಡ ಆಶೀರ್ವಾದ ಮಾಡಿ ಅವ್ರಿಗೊಂದು ಇದನ್ನು ಕೂಡ ಕೊಡ್ತಾರೆ. ಅದಾದಮೇಲೆ ಎಲ್ಲರೂ ಕೈ ಮುಗಿದು ಅಲ್ಲಿಂದ ಗಣೇಶನ ಎತ್ಕೊಂತಾರೆ. ಫಸ್ಟು ವಿಧಿ ಗೌರಿ ತಗೊಂತಾಳೆ, ಅದಾದಮೇಲೆ ವೈಷ್ಣವ್ ಗಣೇಶನ ಎತ್ಕೊಂತಾನೆ. ಪ್ರತಿಯೊಬ್ಬರು ಕೂಡ ವಿಜೃಂಭಣೆಯಿಂದ ಮೋದಕನಿಗೆ ಜೈ ಜೈ ಅಂತೇಳಿ ಪ್ರತಿಯೊಬ್ಬರು ಕೂಡ ಹೊರಟೋಗ್ತಾರೆ. ಅಲ್ಲಿಂದ ಒಂದು ಡ್ರಮ್ಮಲ್ಲಿ ಕೂಡ ಆ ಒಂದು ಗಣೇಶನ ವಿಸರ್ಜನೆ ಮಾಡ್ತಾರೆ. ಅದೆಲ್ಲ ಆದಮೇಲೆ ಲಕ್ಷ್ಮಿ ಮೇಲ್ಗಡೆ ಹೋಗಿರ್ತಾಳೆ. ಅದು ಫಾಲೋ ಮಾಡಿಕೊಂಡು ಮಾದೇವ ಕೂಡ ಬರ್ತಾ ಇರ್ತಾನೆ. ಅಂದರೆ ಆ ಒಂದು ಕ್ಯಾಮ್ರಾನ ಅವಳಿಗೆ ಕೊಡಬೇಕು ಅಂತ ಅವನಿಗೆ ಇರುತ್ತೆ, ಅದಕ್ಕೋಸ್ಕರ ಅವನು ಫಾಲೋ ಮಾಡ್ಕೊಂಡು ಬರ್ತಾನೆ. ಇನ್ನೇನು ಹೋಗ್ಬೇಕು ಅನ್ನೋ ಅಷ್ಟರಲ್ಲಿ ಅಲ್ಲಿ ಕಾವೇರಿ ಕೂಡ ಅಡ್ಡ ಬರ್ತಾಳೆ. ತಕ್ಷಣ ಅವಳು ನೋಡಿದ ತಕ್ಷಣ ಮಾಧವಯ್ಯ ಹಿಂದಕ್ಕೆ ಬರಲಿಕ್ಕೆ ಶುರುವಾಗ್ತಾನೆ. ಇಲ್ಲಿ ಕಾವೇರಿ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಮಾತಾಡಲಿಕ್ಕೆ ಶುರು ಮಾಡ್ತಾಳೆ. ಸಾರಿ ಲಕ್ಷ್ಮಿ, ನನಗೆ ತುಂಬ ತಪ್ಪಾಯಿತು, ಈ ರೀತಿಯೆಲ್ಲ ಆಗೋಯ್ತು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಾದಮೇಲೆ ಸ್ವಲ್ಪ ಹೊತ್ತಾಗಿದ ತಕ್ಷಣ ಅವನು ರಿಟರ್ನ್ ಬರಬೇಕಾದ್ರೆ ವೈಷ್ಣವ್ ಅಡ್ಡ ಸಿಗ್ತಾನೆ. ಸಿಕ್ಕಿದ ತಕ್ಷಣ ನೀವು ಯಾಕೆ ಇಲ್ಲಿದ್ದೀರಾ, ನಿಮ್ಗೇನು ಬೇಕು ಅಂತೆಲ್ಲ ವೈಷ್ಣವ್ ಕೇಳ್ತಾನೆ. ಇಲ್ಲಿ ಲಕ್ಷ್ಮಿ ಮತ್ತು ಕಾವೇರಿ ಮಾತಾಡ್ತಾ ಇರ್ತಾರೆ. ನಾಳೆ ನಿಂಗೊಂದು ಸರ್ಪ್ರೈಸ್ ಇದೆ ಅಂತೆಲ್ಲ ಕಾವೇರಿ ಹೇಳ್ತಾಳೆ. ಆಗ ಲಕ್ಷ್ಮಿಗೆ ಒಂದು ಡೌಟ್ ಬರುತ್ತೆ, ಏನು ಸರ್ಪ್ರೈಸು ಅಂತೆಲ್ಲ ಅವಳು ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ. ಅದೇ ಸ್ವಲ್ಪ ಹೊತ್ತಾದ್ಮೇಲೆ ಅವಳಿಗೆ ನಾವು ಗೊತ್ತಾಯ್ತು ನಾಳೆ ವೈಷ್ಣವ್ ಬರ್ತಡೆ ಅಂತ. ಇಲ್ಲಿ ವೈಷ್ಣವ್ ಮತ್ತೆ ಕೇಳ್ತಾನೆ, ಗಣೇಶ ಎಲ್ಲ ಬಿಟ್ಟಾಯ್ತಲ್ಲ, ನಿಮ್ಮ ಕಡೆ ಎಲ್ಲ ಹೋದ್ರಲ್ಲ, ನೀವೇನು ಮಾಡ್ತಿದ್ದೀರಾ ಅಂತೆಲ್ಲ ಮತ್ತೆ ಕೇಳ್ತಾನೆ. ಆಗ ಅವನ ತಕ್ಷಣ ಅವ್ನ ಕತ್ತಿರ್ತಕ್ಕಂಥ ಒಂದು ದಾರ ತಂದ್ಬಿಟ್ಟು ವೈಷ್ಣವ್ಗೆ ಹಾಕ್ತಾನೆ. ಏನಿದು ನಂಗೆ ಹಾಕಿದ್ದೀರಾ ಅಂತೆಲ್ಲ ವೈಷ್ಣವ್ ಕೇಳ್ತಾನೆ. ಅದು ನೀನೇನು ಹೇಳಬೇಕು ಆ ರೀತಿ ಎಲ್ಲ ಅಂತ ಅಷ್ಟರೊಳಗೆ ಅಲ್ಲಿ ಕಾವೇರಿ ಬರ್ತಾಳೆ. ಬಂದ ತಕ್ಷಣ ಕಾವೇರಿ ಬಂದ ತಕ್ಷಣ ಬೈಲಿಕ್ಕೆ ಶುರು ಮಾಡ್ತಾಳೆ. ಏ ನೀನು ಹೋಗಿಲ್ಲ, ನೀನು ಏನು ಮಾಡ್ತಿದ್ದೀ ಇಲ್ಲಿ? ಬಿಟ್ಟರೆ ಮನೆಯೆಲ್ಲ ರೌಂಡ್ ಆಗ್ತಿದ್ಯಾ, ಇಲ್ಲಿಂದಲೇ ನುಗ್ತಾ ಇದೆಯಾ, ನಿಂಗೇನು ಕೆಲಸ ಇಲ್ವಾ, ಹೊರಟೋಗಿ ಇಲ್ಲಿಂದ ಅಂತೆಲ್ಲ ಬೈತಾ ಇರ್ತಾಳೆ. ಅದಾದಮೇಲೆ ಅದನ್ನ ಹಾಕಿದ ತಕ್ಷಣ ಅದನ್ನು ಕೂಡ ಬೈತಾಳೆ. ಏನಿದು ಇದೆಲ್ಲ ಆಗ್ತಿದ್ಯಾ ಅಂತೆಲ್ಲ ಬೈತಾ ಇರ್ತಾಳೆ. ಇಲ್ಲಿ ಲಕ್ಷ್ಮಿ ಮತ್ತೆ ಯೋಚನೆ ಮಾಡ್ತಾಳೆ, ಅತ್ತೆ ನನಗೆ ಯಾಕೆ ಈ ರೀತಿ ಎಲ್ಲ ಹೇಳಿದ್ರು, ಸರ್ಪ್ರೈಸ್ ಅಂತೆಲ್ಲ ಹೇಳಿದ್ರಲ್ಲ, ಏನು ಇರ್ಬೋದು ಅಂತೆಲ್ಲ ಅಂದ್ಕೊತಾ ಇರ್ತಾಳೆ. ಅದಾಗಿ ಸ್ವಲ್ಪ ಹೊತ್ತಾಗಿದ ತಕ್ಷಣ ಆ ಒಂದು ಕೂಗು ಕೇಳಿಸ ಕಾವೇರಿನ ಆ ಮಾದೇವಯ್ಯ ಕತ್ತಿ ಸಿಕ್ಲಿಕ್ಕೆ ಹೋಗಿರ್ತಾನೆ. ಅಷ್ಟೊತ್ತಿಗೆ ಅಲ್ಲಿಗೆ ಪ್ರತಿಯೊಬ್ಬರು ಕೂಡ ಓಡೋಡಿ ಬರ್ತಾರೆ. ವೈಷ್ಣವ್ ಬಂದು ಬಿಡಿಸ್ತಾನೆ. ಏಯ್ ಏನು ಮಾಡ್ತಿದ್ದೀರ ನೀವು ಅಲ್ಲಿ, ಬಿಡಿ ಬಿಡಿ ಅಂತ ಹೇಳ್ಬಿಟ್ಟು ವೈಷ್ಣವ್ ಬಿಡಿಸ್ತಾನೆ. ಅದಾದಮೇಲೆ ಮಾದೇವ ಹೇಳ್ತಾನೆ, ಇವಳು ರಕ್ಕಸಿ ಇವಳು, ರಕ್ಕಸಿ ಇವಳು ಅಂತ ಜೋರು ಜೋರಾಗಿ ಹೇಳ್ತಾ ಇರ್ತಾನೆ. ಅದೆಲ್ಲ ಆಗಿದಾದ್ಮೇಲೆ ಅಲ್ಲಿಗೆ ಕಾವೇರಿ ಮಾದೇವಂಗೆ ಮತ್ತೆ ಬೈಲಿಕ್ಕೆ ಶುರು ಮಾಡ್ತಾಳೆ. ಬೀದಿಲಿ ಹೋಗೋದನ್ನೆಲ್ಲ ಒಳಗೆ ಬಿಟ್ಕೊಂಡ್ರೆ ಹಿಂಗೆ ಆಗೋದು ನೋಡು, ನನ್ನ ಮೇಲೆ ಕೈ ಮಾಡ್ತಾನೆ, ಬಿಟ್ಟೆ ನನ್ನ ಸಾಯಿಸಿ ಬಿಡೋನೇನೋ ಅಂತೆಲ್ಲ ಬೈತಾ ಇರ್ತಾಳೆ. ಆಗ ಮತ್ತೆ ಅವನು ಸಾಯಿಸ್ಲಿಕ್ಕೆ ಅಂತ ಹೋಗ್ತಾನೆ, ಅಂದರೆ ಕತ್ತಿಸ್ಲಿಕ್ಕೆ ಅಂತ ಹೋಗ್ತಾರೆ. ಪ್ರತಿಯೊಬ್ಬರು ಕೂಡ ಓಡ್ ಬಂದು ಅವನ್ನ ಹಿಂದಕ್ಕೆ ಕರ್ಕೊತಾರೆ. ಅಷ್ಟೆಲ್ಲ ಆದಮೇಲೆ ಲಕ್ಷ್ಮಿ ಕಾವೇರಿಗೆ ಹೇಳ್ತಾಳೆ, ಆ ರೀತಿ ಎಲ್ಲ ಬೈಬಾರ್ದು, ಅವ್ರಿಗೆ ಬೇಕು ಅಂತ ಆಗಿರುತ್ತೋ ಅದೆಲ್ಲ ವಿಧಿ ಲಿಖಿತ, ಹಂಗೆಲ್ಲ ಅನ್ಬಾರ್ದು ಅಂತೆಲ್ಲ ಲಕ್ಷ್ಮಿ ಕಾವೇರಿಗೆ ಹೇಳ್ತಾ ಇರ್ತಾಳೆ. ಇಷ್ಟೆಲ್ಲ ಆಗಿದ ತಕ್ಷಣ ಇಲ್ಲಿ ಮಾದೇವಯ್ಯ ಹೋಗ್ತಾ ಇರ್ತಾನೆ. ಕೆಂಪು ಸೀರೆನೂ ಬೇಡ, ಎಂಥದ್ದು ಬೇಡ, ನಾನು ಮತ್ತೆ ಬೆಟ್ಟಕ್ಕೆ ಹೋಗ್ತೀನಿ ಅಂತೆಲ್ಲ ಬೈಕೊಂಡು ನಡ್ಕೊಂಡು ಹೋಗ್ತಾ ಇರ್ತಾನೆ ನನ್ನ ಪಾಡಿಗವನು. ಅಲ್ಲಿ ಪ್ರತಿಯೊಬ್ಬರು ಕೂಡ ಹಿಂದೆ ಬರ್ತಾ ಇರ್ತಾರೆ. ಏ ಮಾಧವಯ್ಯ ನಿಂತ್ಕೊಳ್ಳೋ, ಎಲ್ಲೋ ಹೋಗ್ತಿದ್ಯಾ, ಏನಾಯಿತು ಅಂತೆಲ್ಲ ಕೇಳ್ತಾ ಇರ್ತಾಳೆ. ಇಲ್ಲ ಇಲ್ಲ ನಾನು ಹೋಗ್ತೀನಿ, ಇಲ್ಲಿ ಯಾರೂ ಸರಿ ಇಲ್ಲ, ನಾನು ಹೇಳಿದ ಮಾತು ಯಾರೂ ಕೇಳಲ್ಲ ಅಂದ್ಕೊಂಡು ಅವನು ಅಂದರೆ ಆ ಕೆಂಪು ಸೀರೆ ತೆಗೆದ್ಬಿಟ್ಟು ಬಿಳಿ ಬಟ್ಟೆ ಹಾಕ್ಕೊಂಡು ಮತ್ತೆ ಮಾಲೆ ಹಾಕ್ಕೊಂಡು ಹೋಗ್ತಾ ಇರ್ತಾನೆ. ತಕ್ಷಣ ಹಿಂದೆ ಇಲ್ಲಿ ಲಕ್ಷ್ಮಿ ಬರ್ತಾಳೆ. ಮಾದೇವಯ್ಯ ಮಾದೇವಯ್ಯ ಅಂತ ಕೂಗಿ ಕೂಗಿ ಕರೀತಾಳೆ. ಇದಿಷ್ಟು ಈ ಸಂಚಿಕೆ ನೋಡಿ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.